ನಮ್ಮ ಇಡೀ ತಂಡದ ಪರವಾಗಿ ನಮ್ಮ ನಿರ್ಮಾಪಕರು ಹಾಗೂ ತಂಡದವರು ಶಿವಣ್ಣನವರಿಗೆ ಒಂದು ಚಿಕ್ಕ ಕಿರುಕಾಣಿಕೆಯನ್ನ ನೀಡಿ ಗೌರವಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಸೊ ಬಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್. ನಮ್ಮ ಇಡೀ ತಂಡದ ಪರವಾಗಿ ನಮ್ಮ ನಿರ್ಮಾಪಕರು ಹಾಗೂ ತಂಡದವರು ಶಿವಣ್ಣನವರಿಗೆ ಒಂದು ಚಿಕ್ಕ ಕಿರುಕಾಣಿಕೆಯನ್ನ ನೀಡಿ ಗೌರವಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಸೊ ಬಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆ. Thank you Shivanna, thank you so much. ನಮ್ಮ ತಂಡದವರು ವೇದಿಕೆ ಮೇಲೆ ಬರಬೇಕು. ದರ್ಶಿನಿ ಕ್ಯಾವಿಯೋ ಬನ್ನಿ ಬನ್ನಿ, ಎಲ್ಲ ಸದಸ್ಯರೆಲ್ಲ ಬನ್ರಪ್ಪ ಬೇಗ. ನಾಲ್ಕು ಜನ ಇಲ್ಲಿ ಮಾತನಾಡುವವರು, ಮೂರು ಜನ ಈಗ ಸದ್ಯಕ್ಕೆ ಬನ್ನಿ. So I request production team ಮತ್ತು ನಮ್ಮ ಡಿರೆಕ್ಷನ್ ಟೀಮ್ ಅವರು ದಯವಿಟ್ಟು ಒಂದು ಫೋಟೋಗ್ರಾಫ್ಗೆ ಜೊತೆ ಆಗ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ.